ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ 32,000 ಕೋಟಿ ಬಾಕಿ ಇದೆ. ಗುತ್ತಿಗೆದಾರರು ಕಷ್ಟದಲ್ಲಿದ್ದಾರೆ ಎಂದು ಗುತ್ತಿಗೆದಾರರ ಸಂಘದ ರಾಜ್ಯಾಧ್ಯಕ್ಷ ಮಂಜುನಾಥ್ ಹೇಳಿದರು. ಇನ್ನು ಆಗಮುಡಿ ಕನ್ವೆನ್ಷನ್ ಹಾಲ್ನಲ್ಲಿ ನೀರಾವರಿ ನಿಗಮ ನಿಯಮಿತ ತುಂಗಾ ಮೇಲ್ದಂಡೆ ಮತ್ತು ಭದ್ರಾ ಗುತ್ತಿಗೆದಾರರ ಹೋರಾಟ ಸಮಿತಿ ಮಲೆನಾಡು ಅಧ್ಯಕ್ಷರಾಗಿ ಆಗಮಿಸಿ ಮಾತನಾಡಿದರು. ಸಿಎಂ ಹಾಗೂ ಸಂಬಂಧಪಟ್ಟ ಸಚಿವರಿಗೆ ಮನವರಿಕೆ ಮಾಡಲಾಗಿದೆ. ಹಣ ಕ್ಲಿಯರ್ ಮಾಡಲು ಆಗ್ರಹಿಸಲಾಗಿದೆ. ಪರ್ಸೆಂಟೇಜ್ ಮತ್ತು ಕಳಪೆ ಕಾಮಗಾರಿ ಬಗ್ಗೆ ಮಾತನಾಡಿದ ಅವರು, ಯಾವ ಗುತ್ತಿಗೆದಾರರು ಕಳಪೆ ಕಾಮಗಾರಿ ಮಾಡಲ್ಲ. ಕೆಲವು ಟೆಂಡರ್ ಆಗದೆ ಇಂಜಿನಿಯರ್ ಅವರ ಹೇಳಿಕೆ ಮೇಲೆ ಕೆಲಸ ಮಾಡಿಕೊಡಲಾಗುತ್ತದೆ. ಕೆಲಸ ಮಾಡಿಕೊಡುವ ಮುಂಚೆ ಅಧಿಕಾರಿಗಳಿಗೆ ಇರುವ ಕಾಳಜಿ ಕೆಲಸ ಆದ ಮೇಲೆ ಕಾಳಜಿ ಇರಲ್ಲ ಎಂದು ಆರೋಪಿಸಿದರು. ಇನ್ನು ಎಲ್ಲವೂ ಅಧಿಕಾರಿಗಳ ತಪ್ಪೇ ಇರ್ತದೆ ಎಂದು ದೂರಿದ್ರು. ಇದಕ್ಕೂ ಮೊದಲು ಮಲೆನಾಡು ಗುತ್ತಿಗೆದಾರರ ಸಂಘದ ಲೋಗ ಬಿಡುಗಡೆ ಮಾಡಲಾಯಿತು. ಇನ್ನು ಇದೇ ವೇಳೆ ಗುತ್ತಿಗೆದಾರರ ಸಂಘದ ಸದಸ್ಯ ಸನ್ಮಾನ ಮಾಡಲಾಯಿತು.
ನಮಗೆ 32,000 ಕೋಟಿ ನಮ್ದು ಪೆಂಡಿಂಗ್ ಬಿಲ್ ಇದೆ. 32,000 ಕೋಟಿ ಪೆಂಡಿಂಗ್ ಬಿಲ್ ಇರ್ತಕ್ಕಂಥದ್ದು ಒಂದು ಏನಾಗಿದೆ, ಮೇಜರ್ ಇರಿಗೇಷನ್ PWD ನಲ್ಲಿ ಒಂದು 8ರಿಂದ 9,000 ಕೋಟಿ ಇದೆ, ಮೈನರ್ ಇರಿಗೇಷನ್ ಅಲ್ಲಿ 12,000 ಕೋಟಿ ಇದೆ, ಆಮೇಲೆ PRD ನಲ್ಲಿ 3,200 ಕೋಟಿ ಇದೆ, ಹಾಗೆ ನಮ್ಮ ಕೋಟಿ ಪೆಂಡಿಂಗ್ ಬಿಲ್ ಇದೆ. ನಮ್ಮ
ಇದ್ರ ಜೊತೆಯಲ್ಲಿ
ಎಲ್ಲ ಹಿರಿಯರಿದ್ದಾರೆ, ಸುಮಾರು 92 ವರ್ಷದ ಹಿರಿಯರ ನಮ್ಮ ಕಾಂಟ್ರಾಕ್ಟರ್ ಮಾಡ್ಕೊಂತಾನೆ ಬರ್ತಾ ಇದ್ದಾರೆ. ನಾವು ನಿಜವಾಗ್ಲೂ ಪ್ರಾಮಾಣಿಕವಾಗಿ ಹೇಳ್ಬೇಕಂದ್ರೆ ನಾವು ಯಾರು ಇಲ್ಲಿ ಕುಂತಿರೋರು ಯಾರು ಕಳಪೆ ಕಾಮಗಾರಿ ನಾವು ಮಾಡೋದಿಲ್ಲ, ಯಾವ ಇಲಾಖೆಯಲ್ಲೂ ಸಹ ನಾವು ಮಾಡೋದಿಲ್ಲ. ಆಮೇಲೆ ನಿಮ್ದು ಅಡ್ವಾನ್ಸ್ ನಾವು ಕೆಲಸ ಮಾಡ್ತೀವಿ ಅಂತ ಹೇಳಿದ್ರಲ್ಲ, ಅದು ಕರೆಕ್ಟ್. ಎಲ್ಲ ಇಲಾಖೆಯಲ್ಲೂ ಇದೆ ಅಡ್ವಾನ್ಸ್ ಆಗಿ ಕೆಲಸ ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆ ಎಲ್ಲ ಇಲಾಖೆಯಲ್ಲೂ ಇದೆ. ಯಾಕಂದ್ರೆ ನಾವು ಡಿಪೆಂಡ್ ಆಗಿರೋದು ನಮ್ಮ ಕಾರ್ಯಪಾಲಕ ಅಭಿಯಂತರ ಆಗಿರ್ಬೋದು, ಅವರು ಸಂದರ್ಭಕ್ಕೆ ಯಾವ್ದಾದ್ರು ಒಂದು ಎಮರ್ಜೆನ್ಸಿ ಕೆಲಸ ಮಾಡಿಸ್ತಾರೆ, ಆ ಕೆಲಸನ ನಾವು ಅಡ್ವಾನ್ಸ್ ಮಾಡಿರ್ತೀವಿ. ಅದಕ್ಕೆ ಏನ್ ಗೊತ್ತಾ, ಯಾವ ಎಸ್ಟಿಮೇಟ್ ಆಗಿರೋದಿಲ್ಲ, ಅದಕ್ಕೆ ಅಪ್ರೂವಲ್ ಆಗಿರೋದಿಲ್ಲ, ಟೆಂಡರ್ ಆಗಿರೋದಿಲ್ಲ. ಅಂತ ಒಂದು ಪರಿಸ್ಥಿತಿಯಲ್ಲಿ ಸುಮಾರು ಜನ ನಮ್ಮ ಕಾಂಟ್ರಾಕ್ಟರ್ಗಳು ಇಲ್ಲಿ ಇರ್ತಕ್ಕಂಥ ಸುಮಾರು ಕೆಲಸಗಳು ಮಾಡಿದ್ದೀವಿ. ನಾನು ಸಹ ಮಾಡಿದ್ದೀನಿ.
ನ್ಯಾಯ ಸಿಗ್ಬೋದಲ್ವಾ?
ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ನಾವು ಕಷ್ಟದಲ್ಲೇ ಇದ್ದೀವಿ, ತುಂಬಾ ಕಷ್ಟದಲ್ಲಿದ್ದೀವಿ. ಯಾಕಪ್ಪ ಅಂದ್ರೆ ನಮಗೆ ಸರಿಯಾದ ಪೇಮೆಂಟ್ ಆಗ್ತಾ ಇಲ್ಲ. ಅಂದ್ರೆ ಹಿಂದಿನ ಸರ್ಕಾರಕ್ಕಿಂತ ಈಗಿನ ಸರ್ಕಾರ ಬಹಳ ಈಗೇನು ನಾವು ಹೇಳ್ತೀರಲ್ಲ ಅದು ಜಾಸ್ತಿ ಆಗಿದೆ. ಇದಂತೂ ಶತಸಿದ್ಧ. ನಾವು ಯಾಕಂದ್ರೆ ನಾವು ಇರೋ ವಿಚಾರ ನಿಮ್ಮ ಮುಂದೆ ಹೇಳ್ಬೇಕಾಗ್ತದೆ. ಯಾಕಂದ್ರೆ ಹಿಂದಿನ ಸರ್ಕಾರದಲ್ಲಿ ನಾವು ಅದೇ ಜಾಸ್ತಿ ಅಂತೇನಿಲ್ಲ, ನಮ್ಮ ಮಾನ್ಯ ಕೆಂಪಣ್ಣವರಾಗಿರ್ಬೋದು, ನಮ್ಮ ಸೇಠಿ ಆಗಿರ್ಬೋದು, ನಮ್ಮ ರವೀಂದ್ರ ಸರ್ ಆಗಿರ್ಬೋದು, ನಮ್ಮೆಲ್ಲ ಉಪಾಧ್ಯಕ್ಷರುಗಳು, ಕಾರ್ಯಾಧ್ಯಕ್ಷರುಗಳು ಎಲ್ಲರೂ ನಾವು ಅಪೋಸ್ ಮಾಡಿದ್ವಿ. ಅದು ಆರೋಪ ಅದರಲ್ಲಿ ಎಲ್ಲ ಸೇರ್ಕೊಂಡಿತ್ತು, ಒಂದ್ ಸ್ವಲ್ಪ ಅದು ಎಲ್ಲ ಸೇರಿತ್ತು. ಅಂದ್ರೆ ನಾವು ಪೂಜೆ ಮಾಡೋದ್ರಿಂದ ಹಿಡಿದು ನಮ್ಗೆಲ್ಲ ಗೊತ್ತಿರ್ಬೇಕು, ಕೊನೆಗೆ ಕೆಲಸ ಮುಗಿಸೋವರೆಗೂ ಬಿಲ್ ದುಡ್ಡು ತಗೊಳ್ಳೋವರೆಗೂ 40% ಇತ್ತು, ಅದು ಸತ್ಯ. ಈಗ ಅದೇನಾಗಿದೆ ಅಂದ್ರೆ ಜಾಸ್ತಿ ಆಗಿಲ್ಲ ಅದು. ಬಟ್ ಪ್ರಾಬ್ಲಮ್ ಏನಾಗಿದೆ ಅಂದ್ರೆ ನಾವು ಕೊಡ್ತಕ್ಕಂಥ ಕಮಿಷನ್ ಜಾಸ್ತಿ ಆಗಿದೆ. ಹಣ ಬಿಡುಗಡೆ ಟೈಮಲ್ಲಿ ಏನ್ ಕಮಿಷನ್ ಕೊಡ್ತಿದೀವಲ್ಲ, ಹಳೆ ಸರ್ಕಾರಕ್ಕಿಂತ ಈಗ ಜಾಸ್ತಿ ಆಗಿದೆ. ಏನಾಗಿದೆ ಅಂದ್ರೆ ನಮಗೆ ದುಡ್ಡೇ ಬಂದಿಲ್ಲ, ಇನ್ನೆಲ್ಲ 40%. ಆಮೇಲೆ ನಮಗೆ ಈಗೆಲ್ಲ ಅದು ಲೋಕಲ್ ಕಾಂಟ್ರಾಕ್ಟರ್ಗಳು, ಲೋಕಲ್ ಪ್ರತಿನಿಧಿಗಳ ಮೇಲೆ ಡಿಪೆಂಡ್ ಆಗುತ್ತೆ.
ಲೋಕಲ್ ಕಾಂಟ್ರಾಕ್ಟರ್ಗಳು ಕೆಲವೆಲ್ಲ ಹಂಗೆಲ್ಲ ಹೇಳಲಿಕ್ಕಾಗೋದಿಲ್ಲ. ಅದು ಯಾವ ಯಾವ ರೀತಿ ನನ್ನ ಕಾಂಟ್ರಾಕ್ಟರ್, ನಾನು ಏನಿಲ್ಲ, ನಾನು ಕೆಲಸ ಮಾಡ್ತೀನಿ. ಕೆಲವರು ಯಾವ ಯಾವ ಕಾಂಟ್ರಾಕ್ಟರ್ಗಳು ಎಲ್ಲದರದ್ದು ಪೂಜೆಯಿಂದಲೂ ಕೊಟ್ಕೊಂಡು ಹೋಗ್ತಾರೆ. ಅಂದ್ರೆ that depends on that ಜನಪ್ರತಿನಿಧಿಗಳು.